ಸರ್, ಬಕ್ರೀದ್ ಅಂದ್ರೆ ಏನು ಸರ್?
ಬಕ್ರೀದ್ ಅಂದರೆ ಈದುಲ್ ಅಲ್ಹಾ ಅಂತ ನಾವು ಹೇಳ್ತೇವೆ, ಬಲಿದಾನದ ಹಬ್ಬ ಅಂತ. ಮುಸ್ಲಿಮರಿಗೆ ಎರಡು ಹಬ್ಬ ಇದೆ, ಎರಡೇ ಎರಡು ಹಬ್ಬ ಇರುವುದು ಅವರಿಗೆ. ಒಂದು ಈದುಲ್ ಫಿತ್ರ್ ಅಂತ, ಅದು ರಂಜಾನ್ನಲ್ಲಿ 30 ದಿನಗಳ ಉಪವಾಸದ ನಂತರ ಉಪವಾಸದ ಕೊನೆಯಲ್ಲಿ ಆಚರಿಸುವಂತಹ ಹಬ್ಬ ಈದುಲ್ ಫಿತ್ರ್ ಅಂತ. ಎರಡನೆಯ ಹಬ್ಬ ಈದುಲ್ ಅಲ್ಹಾ ಅಂತ ಹೇಳುವುದು, ಅಂದರೆ ಬಲಿದಾನದ ಹಬ್ಬ.
ಅದು ಇದು.
ಅದು ಈ ಹಬ್ಬ. ಈ ಹಬ್ಬದ ಹಿನ್ನೆಲೆ ಏನೆಂದರೆ, ಪ್ರವಾದಿ ಅಬ್ರಹಾಂ ಇಬ್ರಾಹೀಮರ ಬಲಿದಾನ, ತ್ಯಾಗ, ಅವರ ಸಮರ್ಪಣೆ, ಆ ಸಮರ್ಪಣೆಯ ಬದುಕಿನ ಉದಾತ್ತವಾದ ಹಿನ್ನೆಲೆಯಲ್ಲಿ ಆ ಬದುಕನ್ನು ಸ್ಮರಿಸುವಂತಹ ಹಬ್ಬವಾಗಿದೆ ಈ ಈದುಲ್ ಅಲ್ಹಾ ಎಂಬ ಬಲಿದಾನದ ಹಬ್ಬ. ಅದರ ಜೊತೆಗೆ ಮುಸ್ಲಿಮರ ಅತ್ಯಂತ ಶ್ರೇಷ್ಠ ಆರಾಧನೆಯಾದ hajj, ಆ ಹಜ್ಜಿನ ಹಿನ್ನೆಲೆಯಲ್ಲಿ ಕೂಡ ಈ ಹಬ್ಬ ಆಚರಿಸಲ್ಪಡ್ತದೆ. ಒಟ್ಟಿನಲ್ಲಿ ಈ ಹಬ್ಬಕ್ಕೆ ಈದುಲ್ ಅಲ್ಹಾ ಅಂತ ಹೇಳಲಾಗ್ತದೆ. ಅಂದರೆ ಬಲಿದಾನದ ಹಬ್ಬ, ತ್ಯಾಗದ ಹಬ್ಬ ಎಂಬುದು ಈ ಹಬ್ಬದ ವಿಶೇಷತೆ.